ನಾವಿವತ್ತು ಎಲ್ಲಿಗೆ ಬಂದಿದ್ದೀವಿ ಗೊತ್ತಾ? ಚಿತ್ರದುರ್ಗದಲ್ಲಿರುವ ಮುರುಘಾಮಠಕ್ಕೆ ಬಂದಿದ್ದೀವಿ. ಬನ್ನಿ ಎಲ್ಲರೂ ಹೋಗಿ ಮುರುಘಾಮಠವನ್ನು ಎಕ್ಸ್ಪ್ಲೋರ್ ಮಾಡೋಣ. ನೋಡಿ, ಬಂದಿದ್ದ ತಕ್ಷಣವೇ ಎಷ್ಟು ಚೆನ್ನಾಗಿದೆ. ನಾರ್ಮಲಾಗಿ ನೋಡೋಕ್ಕೆ ಚೆನ್ನಾಗಿರುತ್ತೆ, ಆದರೆ ಮಳೆ ಬಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಲೇಟ್ ಮಾಡೋದು ಬೇಡ, ಒಳಗಡೆ ಹೋಗೋಣ ಬನ್ನಿ.
Let's go.
ನೋಡಿ, ಒಳಗಡೆ ಬಂದಿದ್ದ ತಕ್ಷಣವೇ ನೋಡಿ ಇಲ್ಲಿ ಗೊಂಬೆ ಎಷ್ಟು ರಿಯಲಿಸ್ಟಿಕ್ ಆಗಿದೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ನಮ್ಮ ರೈತರು ವಿಗ್ರಹನ. ಹಾಗೆ ಮುಂದೆ ಬರ್ತಾ ಇದ್ದೀನಿ ನೋಡಿ. ಮುಂದೆ ಬಂದರೆ ಇದು ನಮ್ಮ ಫೇವ್ರೇಟ್ ಅಂತ ಹೇಳ್ಬೋದು. ಇದು ತುಂಬ ಚೆನ್ನಾಗಿದೆ. ಮಳೆ ಬಂದಿರೋದ್ರಿಂದ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಇದು ಪೂರ್ತಿ ಕಲ್ಲಿಂದ ಕಟ್ಟಿರುವಂಥದ್ದು ಗೋಪುರ. ಎಷ್ಟು ಜನ ಬರ್ತಾರೆ ಗೊತ್ತಾ ಆಚೆ ಕಡೆಯಿಂದ ಎಲ್ಲ, ತುಂಬ ಚೆನ್ನಾಗಿರುತ್ತೆ. ಕಂಬಗಳು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಮತ್ತು ಗಿಡಗಳನ್ನು ಅಷ್ಟೇ ಮೇಂಟೈನ್ ಮಾಡಿದ್ದಾರೆ, ಸಖತ್ತಾಗಿದೆ, ಗ್ರೀನರಿಯಾಗಿದೆ.
Oh my God.
ಇವತ್ತು ನಾವು ದೇವಸ್ಥಾನದೊಳಗಡೆ ಹೋಗ್ತಾ ಇಲ್ಲ. ನೋಡಿ, ಇಲ್ಲಿ ಹಂಗೆ ಬರ್ತಾ ಇದ್ದರೆ ಅಲ್ಲಿ ನಿಜವಾಗ್ಲೂ ಇದೇ ಪ್ರಾಣಿಗಳು ಇದ್ದೇವೇನೋ ಅಂತ ಅನಿಸುತ್ತೆ, ಆ ಥರ ಅಲ್ಲಿ ಇದು ಮಾಡಿದ್ದಾರೆ. ಕೊಕ್ಕರೆಗಳು ನೀರು ನೋಡಿ, ಇದು ಲಿಫ್ಟು. ಹಾಗೆ ಬರ್ತಾ ಇದ್ದರೆ ಇಲ್ಲೆಲ್ಲ ನೋಡಿ ಗಿಡಗಳು ಮರಗಳು ಎಲ್ಲ ಎಷ್ಟು ಚೆನ್ನಾಗಿದೆ. ಹಾಗೆ ಲಿಫ್ಟಿಂದ ಬರೋಕ್ಕಿಷ್ಟ ಇಲ್ದವರು ಇಲ್ಲಿ ಮೆಟ್ಲು ಹತ್ಕೊಂಡು ಹೋಗ್ಬೋದು ಮೇಲ್ಗಡೆ. ಅದು ಸ್ವಾಮಿಗಳಿಗೆ ಮಾತ್ರ, ನಮಗಲ್ಲ. ನೋಡಿ, ಇಲ್ಲೆಲ್ಲ ಫೋಟೋಶೂಟ್ ಎಲ್ಲ ಮಾಡಿಸ್ಕೊಬೋದು, ತುಂಬ ಚೆನ್ನಾಗಿದೆ ಫೋಟೋಶೂಟ್ಗಂತೂ. ಈ ಮಳೆ ಬಂದಿರೋದಕ್ಕಂತೂ ಇನ್ನೂ ತುಂಬ ಚೆನ್ನಾಗಿದೆ ವೆದರು.
ನಾವಂತೂ ಇಲ್ಲಿಗೆ ಬಂದರೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ತುಂಬ ಚೆನ್ನಾಗಿದೆ ಇಲ್ಲಿ. ಯಾವ ತುಂಬ ಪ್ರಶಾಂತವಾಗಿರುತ್ತೆ ಜಾಗ. ಇದು ಕೈ ತೋಟ. ಹಾಗೆ ಬರ್ತಾ ಇದ್ದರೆ ಮುಂದೆ ಅಲ್ಲಿ ಇವೆಲ್ಲ ಸ್ಮಾರಕಗಳು. ಇವನ್ನ ಮುಂದೆಯಿಂದ ಎಲ್ಲ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲೆಲ್ಲ ಕುತ್ಕೊಳ್ಳೋಕೆ ಜಾಗ ಇದೆ. ಈಗ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಹಿಂದಿನ ಪೂಜ್ಯರ ಸ್ಮಾರಕಗಳಿದ್ದಾವೆ. ಅಲ್ಲಿ ಬೋರ್ಡ್ ಹಾಕಿದ್ರಲ್ಲ, ಪೂಜ್ಯರ ಸ್ಮಾರಕಗಳಿವೆಲ್ಲ ನೋಡಿ. ಮುಂದೆ ಹೋಗಿ ತೋರಿಸ್ತೀನಿ ನೋಡಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಪ್ರಶಾಂತವಾಗಿದೆ ಗೊತ್ತಾ ಈ ಜಾಗ. ಯಾರೂ ಇರಲ್ಲ ಇಲ್ಲಿ. ಊಟದ ವಿಡಿಯೋ ನಿಮಗೆ ತೋರ್ಸೋಕ್ಕಾಗಲಿಲ್ಲ, ಬಟ್ ಊಟ ಮಾಡಿಕೊಂಡು ಆಚೆ ಬರ್ತಾಯಿದ್ದೀವಿ. ಹಾಗೆ ಬಂದರೆ ಇಲ್ಲಿ ಮ್ಯೂಸಿಯಂ ಇದೆ. ನಾವು ಮ್ಯೂಸಿಯಮ್ಗೆ ಹೋಗಿಲ್ಲ, ನೀವೇ ಟಿಕೆಟ್ ತೊಗೊಂಡು ಮ್ಯೂಸಿಯಂ ಒಳಕ್ಕೆ ಹೋಗ್ಬೋದು. ಮ್ಯೂಸಿಯಂ ಮತ್ತು ಪಾರ್ಕ್ನ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀವಿ. ಇವೆಲ್ಲ ಹಿಂದಿನ ಕಾಲದ ವಿಗ್ರಹಗಳು. ಇದು ಬಸವೇಶ್ವರ ಸಭಾಂಗಣ, ಅದೇ ಪಾರ್ಕು. ನೋಡಿ, ಅಲ್ಲಿ ಫೋಟೋ ಶೂಟ್ ಮಾಡಿಸ್ಕೊಬೋದು. ಫೋಟೋ ಶೂಟ್ಗೆ ಚೆನ್ನಾಗಿರುತ್ತೆ. ಅಲ್ಲಿ ಮನೆ ಥರ ಇದೆಯಲ್ಲ ಅಲ್ಲಿ. ನೋಡಿ, ಈ ಜಾಗದಲ್ಲಿ ಮೊದಲು ಪಕ್ಷಿಗಳನ್ನೆಲ್ಲ ಬಿಟ್ಟಿದ್ರು. ಈಗ ಪಕ್ಷಿಗಳು ಯಾವೂ ಇಲ್ಲ, ಸುಮ್ಮನೆ ಹಾಗೆ ಖಾಲಿ ಬಿಟ್ಟಿದ್ದಾರೆ. ಹಾಗೆ ಬರ್ತಾಯಿದ್ರೆ ನೋಡಿ, ಅಲ್ಲಿ ಒಂದು ಚಿಕ್ಕ ಆನೆ ಇದೆ. ಅದು ಅದು ಒರ್ಜಿನಲ್ ಅಂದ್ಕೊಂಡ್ರೆ ಸಿಮೆಂಟಿಂದು.
ಈ ಗೋಪುರ ಅಂತೂ ಎಷ್ಟು ನೋಡಿದ್ರೂ ಸಾಲಲ್ಲ, ಯಾವಾಗಲೂ ನೋಡ್ತಾನೇ ಇರಬೇಕು ಅನಿಸುತ್ತೆ. ಆ್ಯಂಡ್ ಗಿಡಗಳು ಅಷ್ಟೇ ತುಂಬ ಚೆನ್ನಾಗಿದೆ. ಎಷ್ಟು ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ ನೋಡಿ ಕಲ್ಲಲ್ಲಿ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಮತ್ತು ದೊಡ್ಡ ಗಡಿಯಾರ ಕೂಡ ಇದೆ ಮೇಲ್ಗಡೆ ನೋಡಿ. ಹಾಗೆ ಆಚೆ ಬರ್ತಾ ಇದ್ದೀವಿ, ಪೂರ್ತಿ ರೌಂಡ್ ಹಾಕ್ಕೊಂಡು ಆಚೆ ಬರ್ತಾ ಇದ್ದೀವಿ ನೋಡಿ. ಅಲ್ಲೆಲ್ಲ ಪೂರ್ತಿ ಗಿಡ ಮರಗಳೇ ಇದೆ. ಗಿಡ ಮರಗಳು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಲ್ಲಿ ನೋಡಿದ್ರು ಗ್ರೀನ್ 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 ಅಂತ. ಇಲ್ಲೊಂದು ಕಟ್ಟೆ ಇದೆ ನೋಡಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂಬರುವ ವಿಡಿಯೋಗಳಲ್ಲಿ ಇದೇ ಥರ ಒಳ್ಳೊಳ್ಳೆ ಪ್ಲೇಸಸ್ಗಳನ್ನ ತೋರಿಸ್ತೀವಿ. Okay friends, bye.
Love from Chitradurga.